ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಯಾವ ಮನೆಯಲ್ಲಿ ಶಾಂತಿಯು ಆ ಮನೆಯಲ್ಲಿ ಇರುವುದು ಭಗವಂತನ ವಸತಿಯು. ಗೃಹಸ್ಥಾಶ್ರಮದಂಥ ಆಶ್ರಮವು ಬೇರೆ ಇಲ್ಲವೆಂಬುದು ನಿಶ್ಚಿತವು. ನೀತಿ ಧರ್ಮದ ಸಂರಕ್ಷಣ ಇದೇ ಇರುವುದು ವಿವಾಹಕ್ಕೆ ಕಾರಣ. ಯಾವ ಮನೆಯಲ್ಲಿ ಶಾಂತಿಯೋ ಆ ಮನೆಯಲ್ಲಿ ಇರುವುದು ಭಗವಂತನ ವಸತಿಯು. ಕರ್ಮದಿಂದಲೇ ಮನುಷ್ಯನ ಪರೀಕ್ಷೆ, ವಾಸನೆಗಳಿಂದ ಆಗುವಂತೆ ಪದಾರ್ಥಗಳ ಪರೀಕ್ಷೆ. ಮಾಡದಂತೆ ಯಾರದು ಬಹಳ ದೊಡ್ಡ ಹಾನಿಯನ್ನು ಇಟ್ಟುಕೊಳ್ಳಬೇಕು ಜಗದಲ್ಲಿ ಇಂಥ ವರ್ತನೆಯನ್ನು. ಮಾಡಿಕೊಳ್ಳುವನೋ ಯಾವನು ತಾನೇ ತನ್ನ ಹಿತ, ಅವನಿಗೆ ಇರುವುದು ನಿಜವಾದ ಸಂಭಾವಿತ. ಎಂದು ನಿರಾಶರಾಗಬಾರದು ನಾವು, ಅನುಕೂಲ ಆಗಿಯೇ ಆಗುವುದು ನಮ್ಮ ವ್ಯವಹಾರವು. ವ್ಯವಹಾರದಲ್ಲಿ ಮಾಡಬೇಕು ಪೂರ್ಣ ಪ್ರಯತ್ನ, ಪ್ರಪಂಚದಲ್ಲಿ ಆಗಗೊಡಬಾರದು ಸ್ವಲ್ಪವೂ ನ್ಯೂನ. ರೋಗದ ಬಗ್ಗೆ ಬಹಳ ಭಯವನ್ನು ಇಟ್ಟುಕೊಳ್ಳಬಾರದು ಮನಸ್ಸಿನಲ್ಲಿ ಅದನ್ನು. ಮಾಡಬೇಕು ರೋಗಕ್ಕೆ ಸರಿಯಾದ ಉಪಚಾರವನ್ನು, ಆದರೆ ಮಾಡಿಕೊಳ್ಳಬಾರದು ಮನಸ್ಸಿನಲ್ಲಿ ಖೇದವನ್ನು. ಆಪ್ತ ಇಷ್ಟ ಮಿತ್ರ ಸಜ್ಜನರನ್ನು ಸಮಾಧಾನದಲ್ಲಿಡಬೇಕು ಅವರೆಲ್ಲರನ್ನು. ಎಲ್ಲರೊಡನೆ ಇರಬೇಕು ಪ್ರೇಮ ಪೂರ್ಣರಾಗಿ, ಚಿತ್ತ ದುಶ್ಚಿತ್ತವಾಗಬಾರದು ಯಾವುದೇ ಕಾರಣದಿಂದಾಗಿ. ಆತ್ಮೀಯತೆ ಇಡುತ್ತೇವೆಯೋ ಎಲ್ಲಿ, ಪ್ರೇಮ ಉಂಟಾಗುತ್ತದೆ ಅಲ್ಲಿ. ಸಮಾಧಾನ ಪಡಿಸಿದರೆ ಮಾತ್ರ ಎಲ್ಲರ ಮನಸ್ಸನ್ನು ಸುಖಗೊಳಿಸಲು ಬರುತ್ತದೆ ಅದರಿಂದ ಸರ್ವರನ್ನು. ಗಂಡ ಹೆಂಡತಿ ಸುಖವಾಗಿರಬೇಕು, ಮನಸ್ಸಿನಲ್ಲಿ ಶ್ರೀರಾಮನನ್ನು ಚಿಂತಿಸಬೇಕು. ಇಬ್ಬರೂ ಪ್ರೇಮದಿಂದ ಇರಬೇಕು, ಯಾವಾಗಲೂ ಆನಂದದಲ್ಲಿ ಇರಬೇಕು. ಒಬ್ಬರಿಗೊಬ್ಬರು ವರ್ತಿಸುವಾಗ ದುಃಖವಾಗದಂತೆ ನೋಡಿಕೊಳ್ಳಬೇಕು. ಮನೆಯಲ್ಲಿಯ ಜನರು ತಪ್ಪು ಮಾಡಿದರೆ ಅದಕ್ಕೆ ಪ್ರಾಯಶ್ಚಿತ್ತವಾಗಬೇಕು ನಿಜ, ಆದರೆ ಅದು ಇರಬಾರದು ಸಂಪೂರ್ಣ ಆಯುಷ್ಯದ ಹೊರೆ, ಅಷ್ಟರ ಮಟ್ಟಿಗೆ ಆಗಿರುವುದೇ ಖರೆ.
ಮಾಡಬಾರದ ಕರ್ಮ ಮಾಡಿದರೆ ಯಾರಾದರೂ ಸುಧಾರಿಸಲು ಅನುಕೂಲವಾಗುವಂತೆ ವರ್ತಿಸಬೇಕು ಅವರೊಡನೆ ಎಲ್ಲರೂ. ಆಚರಣೆ ಶುದ್ಧವಾಗಿರಬೇಕು. ಏಕಪತ್ನಿ ವ್ರತಸ್ಥರಾಗಿರಬೇಕು. ಪ್ರಾಣ ಹೋದರೂ ಪರದ್ವಾರ ಸೇವಿಸಬಾರದು. ಯಾವುದೇ ವ್ಯಸನಾಧೀನರಾಗಿ ಇರಬಾರದು. ನೀಚರ ಸಂಗತಿ ಹಿಡಿಯಬಾರದು. ಕೆಟ್ಟ ಕೆಲಸ ಮಾಡಬಾರದು. ಮನೆಯ ದೋಷ ಮಂದಿಯ ಮುಂದೆ ಹೇಳಬಾರದು. ನಮ್ಮ ದೊಡ್ಡಸ್ತಿಕೆ ನಾವು ಕಳೆದುಕೊಳ್ಳಬಾರದು. ಮಾಡಬಾರದು ಎಂದ ಯಾರದೇ ವಿಶ್ವಾಸಘಾತವನ್ನು, ನಗಬಾರದು ನೋಡಿ ಮತ್ತೊಬ್ಬರ ದುಃಖವನ್ನು. ದೇಹ ದುಃಖದಲ್ಲಿ ವ್ಯಗ್ರರಾಗಬಾರದು. ಮಾಡಿದ ಉಪಕಾರ ನುಡಿಯಬಾರದು. ಸರಿಯಾಗಿ ಜೋಪಾನ ಮಾಡಬೇಕು ಮಕ್ಕಳು ಮರಿಗಳನ್ನು. ಪ್ರಪಂಚದಲ್ಲಿ ಎಂದೂ ಹೊಂದಬಾರದು ಉದಾಸೀನತೆಯನ್ನು. ಎಲ್ಲರೊಡನೆ ವರ್ತಿಸಬೇಕು ಪ್ರೇಮದಿಂದ. ಸುಖ ಪ್ರಾಪ್ತವಾಗುವುದು ನಿಸ್ವಾರ್ಥದಿಂದ. ತಂದೆ ತಾಯಿಗಳ ಆಜ್ಞೆ ಪಾಲಿಸಬೇಕು. ಸಜ್ಜನರ ಸಹವಾಸ ಮಾಡಬೇಕು. ಅಭ್ಯಾಸದಲ್ಲಿ ಲಕ್ಷ್ಯವಿಡಬೇಕು. ಭಗವಂತನ ನಾಮಸ್ಮರಣೆ ಮಾಡಬೇಕು. ನಾಮಕ್ಕಿಂತ ಬೇರೆ ಸಾಧನೆಯಿದೆ ಎಂದು ತಿಳಿಯಬಾರದು. ಯಾವ ರೀತಿಯಾಗಿ ಪತಿವ್ರತೆಗೆ ಪತಿಯ ಪ್ರಮಾಣ ನಿಜವಾದದ್ದು, ನಾಮಕ್ಕಿಂತ ಬೇರೆ ಸತ್ಯವಿದೆ ಎಂದು ತಿಳಿಯಬಾರದು. ಅದರಿಂದಲೇ ರಾಮನು ನಮ್ಮವನಾಗುವುದು. ಇದೇ ಸಾಧು ಸಂತರು ಹೇಳುವ ಮಾತು. ತಿಳಿಯಬಾರದು ಸರ್ವಧಾ ವ್ಯರ್ಥ. ಮಾಡುತ್ತಿರುವಾಗ ಯಾವುದೇ ಕಾರ್ಯವನ್ನು ಕಾಯ್ದುಕೊಳ್ಳಬೇಕು ಮನಸ್ಸಿನ ಶಾಂತಿಯನ್ನು, ಕಾಯ್ದುಕೊಳ್ಳಬೇಕು ಮನಸ್ಸಿನ ಶಾಂತಿಯನ್ನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.